ಶುರು ಮಾಡೋಣ ಏನು ಇವತ್ತು ಈ ದೇಶದಲ್ಲಿ ಲೋಕಸಭಾ ಮಹಾ ಚುನಾವಣೆ ನಡೀತಾ ಇದೆ ಅದರ ಅಂಗವಾಗಿ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ ವಿ ಗೌತಮ್ ಪರವಾಗಿ ಮುಳ್ಬಾಲ್ ತಾಲೂಕಿನ ಹಿಂದುಳಿದ ವರ್ಗಗಳ ಪರವಾಗಿ ಇವತ್ತೇನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಆ ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಈ ರಾಜ್ಯದ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷದ ನೀಲಮ್ನವರೇ ಒ ಬಿ ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮೋಹನ್ ಅವರೇ ಒಬಿಸಿ ಬಿ ಸಿ ಪ್ರಧಾನ ಕಾರ್ಯ ನಾಯ್ಡು ಅವರೇ ರಾಮಮೂರ್ತಿ ನಾಯ್ಡು ಅವರೇ ನಮ್ಮ ಹಿಂದೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ತ ಅನಿಲ್ ನಂಗ್ಲಿ ಅನಿಲ್ ಕುಮಾರ್ ಅವರೇ ಕಾರ್ಯಕ್ಷಿಗಳು ಅಸಂಘಟಿತ ಕಾರ್ಮಿಕ ಸಂಘದ ಬ್ಲಾಕ್ ಅಧ್ಯಕ್ಷ ರಾಮ್ ಕೃಷ್ಣಪ್ಪನವರೇ ಮಾಜಿ ನಗರಸಭೆ ಸದಸ್ಯ ಬಾಬೂರವರೇ ಶಂಕರಪ್ಪನವರೇ ಒಬಿಸಿ ಬಿ ಸಿ ಉಪಾಧ್ಯಕ್ಷ ಅಂತ ಗೋಪಾಲಕೃಷ್ಣ ಅವರೇ ಕೋದಂಡಪ್ಪ ಅವರೇ ನಮ್ಮ ಶೆಟ್ಟಿಕಲ್ಲು ಗ್ರಾಮ ಪಂಚಾಯತಿ ಮೂರು ಸಲ ಗ್ರಾಮ ಪಂಚಾಯತ್ ಅಂತ ನಮ್ಮ ಮಣಿ ಅವರೇ ಕೋದಂಡಪ್ಪ ಕೋದಂಡಪ್ಪ ಅವರೇ ಇನ್ನೊಬ್ಬ ಕೋದಂಡಪ್ಪನವ್ರೆ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಏರಿಯಾ ಎಲ್ಲ ಮುಖಂಡರುಗಳೇ ಇನ್ನು ಮುಖಂಡರು ಬರ್ತಾ ಇದ್ದಾರೆ ಪತ್ರಿಕಾ ಮಿತ್ರರೇ ಏನಿವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆಯ ಅಂಗವಾಗಿ ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಈ ರಾಜ್ಯ ಕಂಡಂಥ ಹಿರಿಯ ರಾಜಕಾರಣಿ ಹಿಂದುಳಿದ ವರ್ಗಗಳ ನೇತಾರರು ದೇವರಾಜರಿಸುವ ನಂತರ ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಇವತ್ತು ಈ ರಾಜ್ಯವನ್ನು ಎಲ್ಲ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಮೇಲ್ವರ್ಗದವರು ಎಲ್ಲರನ್ನೂ ಒಗ್ಗಟ್ಟಾಗಿ ಇವತ್ತು ಮುಖ್ಯವಾಹಿನಿಗೆ ತರುವುದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅಹ್ರು ಇವತ್ತು ಏನು ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಹತ್ತು ತಿಂಗಳು ಹನ್ನೊಂದನೇ ತಿಂಗಳು ಇವತ್ತೇನು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಏನು ಭಾಗ್ಯಗಳು ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರವರೆಗೂ ಅವರ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಐದು ಗ್ಯಾರಂಟಿಗಳು ಇವತ್ತು ನಾವು ಏನಾದರೂ ಸರ್ಕಾರ ಆಶ್ವಾಸನೆ ಕೊಟ್ಟಂಗೆ ನಡ್ಕೊಂಡಿದೀ ಅಂದರೆ ಈ ದೇಶದಲ್ಲಿ ಮೊದಲನೇ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳೋಕ್ಕೆ ನಾವು ಧೈರ್ಯವಾಗಿ ಹೇಳ್ಕೋಬೋದು ಯಾಕಂದರೆ ಅಧಿಕಾರಕ್ಕೆ ಬಂದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಮೊದಲನೇ ಕ್ಯಾಬಿನೆಟ್ನಲ್ಲಿ ಐದು ಗ್ಯಾರಂಟಿಗಳಿಗೆ ಅದಮೋದನೆ ಕೊಟ್ಟಂಥ ಯಾರಾದರೂ ಈ ರಾಜ್ಯದಲ್ಲಿ ಹಿಂದುಳಿದವರ ನೇತಾರರು ಅಂತಂದರೆ ಸಿದ್ದರಾಮಯ್ಯವರು ಇವತ್ತು ಎಲ್ಲ ಏನು ಹಿಂದುಳಿದ ವರ್ಗಗಳಿಗೆ ನಾವು ನಾವು ಐವತ್ತು ಪರ್ಸೆಂಟು ಅಂದ್ಕೊಂಡಿದ್ವಿ ನಿನ್ನೆ ನೀಲಂನವರು ಬಂದಿದ್ದರು ರಾಜ್ಯ ಹಿಂದುಳಿದ ವರ್ಗಗಳ ಒಂದು ಸಭೆ ಕರೆದಿದ್ದು ರೇವಣ್ಣವರ ನೇತೃತ್ವದಲ್ಲಿ ರೇವಣ್ಣವರು ನಮ್ಮ ನಾಗರಾಜ್ ಯಾದವ್ ಅವರು ಪಿ ಆರ್ ರಮೇಶ್ ಅವರು ಸುದರ್ಶನ್ ಅವರು ಇವರ ನೇತೃತ್ವದಲ್ಲಿ ಸಭೆ ನಡೆದಾಗ ನಮ್ಮ ದ್ವಾರಕಾನಾಥ ಕೋಲಾರನ ಅವರು ಹಿರಿಯ ವಕೀಲರು ಹಿಂದುಳಿದ ವರ್ಗಗಳ ಅಧ್ಯಕ್ಷ ಆಗಿದ್ದವರು ಅವರು ಹೇಳ್ತಾರೆ ನಾವು ಐದು ಪ ಐವತ್ತು ಪರ್ಸೆಂಟ್ ಅಲ್ಲ ಹಿಂದುಳಿದ ವರ್ಗಗಳಿರೋದು ಎಪ್ಪತ್ತ್ಮೂರು ಪರ್ಸೆಂಟ್ ಇದ್ದೀವಿ ಅಂತ ಏಕೆಂದರೆ ಅಲ್ಲಿ ಸೇರಿದ್ದವರೆಲ್ಲ ಹಿಂದುಳಿದ ವರ್ಗಗಳ ಎಲ್ಲ ಪ್ರತಿಭಾವಂತ ನಾಯಕರು ಯಾಕಂದರೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು ಯಾಕೆ ಈ ಸಂದಿಗ್ಧ ಕಾಲದಲ್ಲಿ ಇವತ್ತು ಹೇಳ್ತಾರೆ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಸೇರ್ಕೊಂಡಿದ್ದಾರೆ ಅವ್ರ ಜೊತೆ ಏನು ನಾನೂರು ಸೀಟ್ ಬಂದರೆ ನಾವು ಲೋಕಸಭೆಯಲ್ಲಿ ಸಂವಿಧಾನವನ್ನೇ ಬದಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಸಂವಿಧಾನಕ್ಕೆ ಇವಾಗ ಗಂಡಾಂತರ ಬಂದಿದೆ ಇವತ್ತು ಹಿಂದುಳಿದವ್ರಿಗೂ ದಲಿತರು ಅಲ್ಪಸಂಖ್ಯಾತರು ಏನಾದರೂ ನಾವು ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡಬೇಕಾದ್ರೆ ಸಂವಿಧಾನ ನಮಗೆ ಧರ್ಮ ಗ್ರಂಥ ಇದ್ದಂಗೆ ಅದನ್ನೇ ತೆಗಿತೀವಿ ಅಂತ ಹೊರಟ ಸಂದರ್ಭದಲ್ಲಿ ತಾವೆಲ್ಲ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಮುಂದುವರೆದ ಜನಾಂಗ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಾಗಿದೆ ಯಾಕೆ ನಿನ್ನೆ ಹೇಳ್ತಾರೆ ಮಾಜಿ ಪ್ರಧಾನಮಂತ್ರಿ ಅವ್ರ ಬಗ್ಗೆ ಗೌರವ ಇದೆ ನಮಗೆ ಹಿಂದುಳಿದವ್ರ ಬಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ನಾವು ಅವರು ಹಿಂದುಳಿದವರು ನಾವು ಅವ್ರಿಗೂ ಗೌರವ ಕೊಡ್ತೀವಿ ಅವರು ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾರೆ ನಾವೇನಾದರೂ ಇಲ್ಲಿ ಮೆಜಾರಿಟಿ ಬಂದರೆ ಸಿದ್ದರಾಮಯ್ಯನ ಇಳಿಸ್ತೀವಿ ಅಂತ ಹೇಳ್ತಾರೆ ಯಾರ ಪಕ್ಕದಲ್ಲಿ ಕೂತ್ಕೊಂಡು ಈ ದೇಶದ ಪ್ರಧಾನಮಂತ್ರಿ ಪಕ್ಷ ಕೂತ್ಕೊಂಡು ಒಬ್ಬ ಮಾಜಿ ಪ್ರಧಾನಮಂತ್ರಿ ಹೇಳೋ ಮಾತ ಇದು ಈ ರಾಜ್ಯದ ಜನ ಸಿದ್ದರಾಮಣ್ಣ ಬಗ್ಗೆ ಗೌರವ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಗೌರವ ಇಟ್ಕೊಂಡು ಇವತ್ತು ನೂರ ಮೂವತ್ತಾರು ಸೀಟ್ ಕೊಟ್ಟವ್ರೆ ನೂರ ಮೂವತ್ತಾರು ಸೀಟ್ಗೆ ಬಂದಾಗೂ ಕೂಡ ಸಿದ್ದರಾಮಯ್ಯನ ಬದಲಿಸ್ತೀವಿ ಅಂತಾರಲ್ಲ ಏನು ತೋರಿಸುತ್ತೆ ನಿಮ್ಮ ಹತಾಶೆ ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಇಬ್ಬರೂ ವೇದಿಕೆ ಮೇಲಿದ್ದಾರೆ ಮಹಾನ್ ಘಟಾನುಘಟಿಗಳು ಆ ಸಭೆಯಲ್ಲಿ ಒಬ್ಬ ಮಾಜಿ ಮುಖ್ಯ ಪ್ರಧಾನಮಂತ್ರಿ ಹೇಳ್ತಾರೆ ಸಿದ್ದರಾಮಯ್ಯ ನಿಲ್ಲಿಸ್ತೀವಿ ನಾಳೆ ಚುನಾವಣೆ ಆದಮೇಲೆ ಅಂತಾರಲ್ಲ ತಾವೆಲ್ಲ ಪ್ರಜ್ಞಾವಂತರು ಹಿಂದುಳಿದವರು ಇಷ್ಟು ವರ್ಷಗಳ ಕಾಲ ಮುಗ್ಧರು ಅಂತ ಹೇಳ್ತಾ ಇದ್ರು ಇವತ್ತು ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆದ ಮೇಲೆ ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಹೆಚ್ಚಿನ ರೀತಿಯಲ್ಲಿ ಒಗ್ಗಟ್ಟಾಗಿದ್ದಾರೆ ಹಿಂದುಳಿದವರು ಮಾತಾಡ್ತಾ ಇಲ್ಲ ಹುಲ್ಬಾಲ್ ತಾಲೂಕು ಆಗಿರ್ಬೋದು ಜೋಲಾರ್ ಜಿಲ್ಲೆ ಆಗಿರ್ಬೋದು ಇಡೀ ರಾಜ್ಯ ಆಗಿರ್ಬೋದು ಇವತ್ತು ಒಗ್ಗಟ್ಟಾಗಿದ್ದಾರೆ ಸಿದ್ದರಾಮಣ್ಣ ಕೈ ಬಲಪಡಿಸೋಕ್ಕೆ ಎಲ್ಲ ಈ ರಾಜ್ಯದ ಆರು ಕೋಟಿ ಜನ ಇವತ್ತು ಸಿದ್ದರಾಮಣ್ಣನ ಬೆಂಬಲಿಸ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಏನು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಣ್ಣವರ ಜೋಡಿ ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತಕ್ಕಿಂತ ಮೇಲೆ ಲೋಕಸಭಾ ಸದಸ್ಯರು ಗೆಲ್ತಾರೆ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕು ನಮ್ಮ ಜಿಲ್ಲೆ ಮಾನ್ಯ ಬೈತಿ ಸುರೇಶ್ ಅವರು ಈ ಜಿಲ್ಲಾ ಉಸ್ತಾರ್ ಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೆಯಿತು ಮೊನ್ನೆ ಅವರೂ ಈ ಜಿಲ್ಲೆಯ ಜನತೆಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ತಾರೆ ಇವತ್ತು ಎಲ್ಲ ಹಿಂದುಳಿದವರು ದಲಿತು ಅಲ್ಪಸಂಖ್ಯಾತರು ಇವತ್ತು ಸಿದ್ದರಾಮಯ್ಯನ ಬೆಂಬಲಿಸಬೇಕು ತಾವು ತಮ್ಮ ಜೊತೆಗೆ ಸಿದ್ದರಾಮಯ್ಯ ಇರ್ತಾರೆ ಅನ್ನೋ ಮಾತನ್ನು ಮಾನ್ಯ ಆ ಸುರೇಶ್ ಅವರು ಈ ರಾಜ್ಯದಲ್ಲಿ ಏನಾದರೂ ಸಿದ್ದರಾಮಣ್ಣ ನಂತರ ಈ ರಾಜ್ಯದಲ್ಲಿ ಒಬ್ಬ ನಾಯಕತ್ವವನ್ನು ವಹಿಸ್ಕೊಂಡಂಥ ಭೈತ್ರಿ ಸುರೇಶ್ ಅವರು ಹೇಳಿದ ಮಾತು ತಾವೆಲ್ಲ ಬಂಧುಗಳು ಯಾಕೆ ನಾನು ತಮ್ಮನ್ನು ಈ ಪತ್ರಿಕಾ ಇದರ ಮುಖಾಂತರ ನಿಮ್ಮನ್ನು ಇದ್ದೀನಿ ಎಲ್ಲ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಒಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಗೌತಮ್ ಒಳ್ಳೆ ಅಭ್ಯರ್ಥಿನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷ ಒಳ್ಳೆಯ ವಿದ್ಯಾವಂತನು ಒಳ್ಳೆಯ ನೀತಿವಂತನು ಅವರು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಒಳ್ಳೆ ಅಭಿವೃದ್ಧಿ ಪದದಲ್ಲಿ ಕೊಂಡೊಯ್ತಾನೆ ಕೋಲಾರ ಜಿಲ್ಲೆಯನ್ನು ಆ ವಿಶ್ವಾಸ ನಮಗಿದೆ ಅವರ ತಂದೆಯವರು ಸಹ ಮೇಯರ್ ಆಗಿದ್ದಂಥವ್ರು ಅವ್ರನ್ನ ಬೆಂಬಲಿಸಬೇಕು ಈ ಜಿಲ್ಲೆಯ ಈ ತಾಲೂಕಿನ ಜನತೆ ಅಭೂತಪೂರ್ವವಾದ ಯಶಸ್ಸನ್ನು ಕೆ ವಿ ಗೌತಮ್ಗೆ ಓಟು ಕೊಡುವ ಮುಖಾಂತರ ತಾವೆಲ್ಲ ಬೆಂಬಲಿಸ್ತೀರಿ ಅಂತ ನಾನು ಆಶಾಭಾವನೆಯಿಂದ ನಾನು ಹೇಳ್ತೀನಿ ಯಾಕಂದರೆ ಇವತ್ತು ಬಿ ಜೆ ಪಿ ಇವತ್ತು ನಮ್ಮ ಸಮಾಜದಲ್ಲಿ ಒಬ್ಬ ಒಬ್ಬ ನಾಯಕನು ಈಶ್ವರಪ್ಪನು ಆದ ಕೂಡ ಇವತ್ತು ಬಿ ಜೆ ಪಿ ಉಚ್ಚಾಟನೆ ಮಾಡಿದೆ ಸಮಾಜದಲ್ಲಿ ನಾವು ಒಂದು ಸಮಾಜ ತೋರಿಸಿ ನಾನು ಮಾತಾಡೋಲ್ಲ ಯಾಕಂದರೆ ಎಲ್ಲ ಸಮಾಜಲ್ಲೂ ಹಿಂದುಳಿದವರು ಇವತ್ತು ಸಿದ್ದರಾಮಯ್ಯ ಪರವಾಗಿರೋದ್ರಿಂದ ತಾವೆಲ್ಲ ರಾಜ್ಯದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹಿಂದುಳಿದವನ್ನು ಒಂದು ಸೀಟು ಕೊಟ್ಟಿಲ್ಲ ಜೆ ಡಿ ಎಸ್ ಅಲ್ಲಿ ಬಿ ಜೆ ಪಿಯಲ್ಲಿ ಒಬ್ರಿಗೂ ಕೊಟ್ಟಿಲ್ಲ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆರು ಜನ ಹಿಂದುಳಿದವ್ರಿಗೆ ಸೀಟ್ ಕೊಟ್ಟಿದೆ ಅದರಲ್ಲಿ ಕುರುಬರಿಗೆ ಇಬ್ಬರು ಕೊಟ್ಟಿದ್ದಾರೆ ಯಾಕೆ ನಾವೆಲ್ಲ ಒಗ್ಗಟ್ಟಾಗಿ ಈ ಕೆಲಸ ಮಾಡಬೇಕು ಅಂತಂದರೆ ಕಾಂಗ್ರೆಸ್ ಪಕ್ಷ ಒಂದೇ ಒಂದು ಹಿಂದುಳಿದವ್ರನ್ನ ದಲಿತರನ್ನ ಅಲ್ಪಸಂಖ್ಯಾತರನ್ನ ಮುಖ್ಯವಾಹಿನಿ ಕರ್ಕೊಂಡು ಹೋಗುವಂಥ ಪಕ್ಷ ಯಾವುದಾದಿರಿದೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಾವೆಲ್ಲ ಮುಳಬಾಲ್ ತಾಲೂಕಿನ ಎಲ್ಲ ಹಿಂದುಳಿದ ವರ್ಗಗಳ ಜಾತಿಗಳ ಮುಖಂಡರು ಎಲ್ಲರೂ ಬಂದಿರೋದ್ರಿಂದ ಅವ್ರಿಗೆಲ್ಲರಿಗೂ ವಂದಿಸಿ ನನ್ನ ಯಾಕೆಂದರೆ ಇನ್ನೊಂದು ವಿಚಾರ ಹೇಳ್ಬೇಕಾಗತ್ತೆ ಈ ನಿರ್ಮಲಾ ಸೀತಾರಾಮನ್ ಈ ದೇಶದ ಹಣಕಾಸು ಸಚಿವರು ಅವ್ರು ಹೇಳ್ತಾರೆ ಅವ್ರ ಗಂಡ ಅವ್ರು ಹೇಳ್ತಾರೆ ಏನು ಮುಖ್ಯ ಮುಖ್ಯಮಂತ್ರಿಗಳು ನೂರ ಮೂವತ್ತಾರು ಜನ ಶಾಸಕರು ಕರ್ಕೊಂಡು ಡೆಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ರು ನಮಗೆ ಜಿ ಎಸ್ ಟಿ ಕೊಡಬೇಕು ಬರಗಾಲ ಬಂದಿದೆ ಬರಗಾಲಕ್ಕೆ ಸಹ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನೂರು ಮೂವತ್ತಾರು ಜನ ಶಾಸಕರ ಜೊತೆ ಎಲ್ಲ ಮುಖಂಡರನ್ನು ಕರ್ಕೊಂಡು ಹೋಗಿ ದಿಲ್ಲಿಯಲ್ಲಿ ಗಲಾಟೆ ಮಾಡಿದ್ರು ಹಣಕಾಸು ಬಿಡುಗಡೆ ಮಾಡೋದು ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾಳೆ ಒಬ್ಬ ಹಿರಿಯ ಸಚಿವರು ಎರಡನೇ ಸಲ ಹಣಕಾಸು ಸಚಿವರು ಅವರು ಗಂಡ ಹೇಳ್ತಾರೆ ಪರಕಾಲ ಪ್ರಭಾಕರ್ ಅಂತ ಪರಕಾಲ ಪ್ರಭಾಕರ್ ಅಂತ ತಿರುಮಲಾ ಸೀತಾರಾಮನ್ ಅವರ ಯಜಮಾನರು ಅವರ ಪತಿ ಹೇಳ್ತಾರೆ ಇನ್ನೊಂದು ಸಲ ಏನಾದರೂ ಮೋದಿ ಪ್ರಧಾನಮಂತ್ರಿ ಆದರೆ ಮುಲಾಜ್ ಇಲ್ಲದೆ ಹಿಂದುಳಿದವರು ದಲಿತರಿಗೆ ಅಲ್ಪಸಂಖ್ಯಾತಗೆ ಆಪತ್ತು ಬರುತ್ತೆ ಏನು ಸಂವಿಧಾನ ಇದೆ ಅದನ್ನು ಬದಲಿಸ್ತಾರೆ ಅವರು ಯಾರು ಹೇಳಿದ್ದು ಈ ದೇಶದ ಹಣಕಾಸು ಸಚಿವೆಯವರ ಪತಿ ಪರಕಾಲ ಪ್ರಭಾಕರ್ ಹೇಳ್ತಾರೆ ಏನವ್ರೇನ್ ನಮ್ಮ ಕಾಂಗ್ರೆಸ್ ಅವರಲ್ಲ ಪರಕಾಲ ಪ್ರಭಾಕರ್ ನಿರ್ಮಲಾ ಸೀತಾರಾಮನ್ ಅವರ ಪತಿ ಯಜಮಾನ್ ವೀರೋಮಾಸ್ ಯಾಕೆಂದ್ರೆ ನಾವೆಲ್ಲ ಬುದ್ಧಿವಂತ ಇದ್ದೀವಿ ಇವೆಲ್ಲ ಯೋಚನೆ ಮಾಡಿ ನಾವು ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಹಿಂದುಳಿದವರು ದಲಿತರ ಅಭಿಪ್ರಾಯ ಕಾಂಗ್ರೆಸ್ ಪರ ಇದ್ದಾರೆ ನಾನು ನಿನ್ನೆ ಹೋಗಿದ್ದೆ ನಿನ್ನೆ ನಮ್ಮ ಎಲ್ಲ ಅವರು ಬಂದಿದ್ರು ಪತ್ರಿಕಾಗೋಷ್ಠಿ ಪತ್ರಿಕಾ ಭವನದಲ್ಲಿ ಎಲ್ಲ ಸಮಾಜಗಳು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಹೇಳ್ತಾ ಇದ್ದಾರೆ ಇವತ್ತು ಈ ತಾಲೂಕಲ್ಲಿ ಕೂಡ ನಡೀತೆ ಜೆ ಎಂಎಂ ಪಕ್ಷ ಎಸ್ ಸಿ ಎಸ್ ಟಿ ವಿಭಾಗದವರು ಕೂಡ ಕಾಂಗ್ರೆಸ್ ಪಕ್ಷದ ಯಾಕೆಂದರೆ ನಾವು ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿ ಮಾಡಿದರೆ ಹಿಂದುಳಿದವರ ನಾಯಕರಂತಹ ಸಿದ್ದರಾಮಣ್ಣ ಅವರು ನಾವೆಲ್ಲ ಹಿಂದುಳಿದವರು ಒಂದು ಗಟ್ಟಾಗಿ ದಲಿತರು ಅಲ್ಪಸಂಖ್ಯಾತರು ಹೆಚ್ಚಿನ ರೀತಿಯಲ್ಲಿ ಆತ್ಮ ಬೆಂಬಲಿಸಬೇಕು ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ಒಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ